ಕಟಕ ರಾಶಿಯವರೇ, ನಿಮ್ಮ ಜೀವನವೆಂದರೆ ಭಾವನೆಗಳ ಆಳವಾದ ಸಾಗರ. ಇತರರು ಸುಲಭವಾಗಿ ಮರೆತು ಮುಂದೆ ಸಾಗುವ ನೋವುಗಳನ್ನು ನೀವು ಹೃದಯದೊಳಗೆ ಇಟ್ಟುಕೊಂಡೇ ಬದುಕಿದವರು. ಕಳೆದ ಕೆಲವು ವರ್ಷಗಳಲ್ಲಿ, ವಿಶೇಷವಾಗಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನಿಮ್ಮ ಜೀವನದಲ್ಲಿ ನಡೆದ ಘಟನೆಗಳು ನಿಮ್ಮ ಸಹನೆ, ನಿಮ್ಮ ನಂಬಿಕೆ ಮತ್ತು ನಿಮ್ಮ ಭಾವನಾತ್ಮಕ ಶಕ್ತಿಯನ್ನು ಮರುಮರು ಪರೀಕ್ಷಿಸಿವೆ. ಸಂಬಂಧಗಳಲ್ಲಿ ದೂರವಾಗುವುದು, ಕುಟುಂಬದ ಜವಾಬ್ದಾರಿಗಳ ಒತ್ತಡ, ಹಣಕಾಸಿನ ಅಸ್ಥಿರತೆ ಮತ್ತು ವೃತ್ತಿಜೀವನದಲ್ಲಿ ನಿರೀಕ್ಷಿಸಿದ ಪ್ರಗತಿ ಕಾಣಿಸದಿರುವುದು ನಿಮ್ಮನ್ನು ಒಳಗೊಳಗೆ ದಣಿಸಿದೆ. ಹೊರಗೆ ನೀವು ಶಾಂತವಾಗಿದ್ದರೂ ಒಳಗೆ ಒಂದು ಮೌನ ಯುದ್ಧ ನಡೆಯುತ್ತಲೇ ಇತ್ತು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಬಹುತೇಕ ಒಂದು ನಿರ್ಧಾರಕ್ಕೆ ಬಂದಿದ್ದೀರಿ. ಎಲ್ಲರಿಗಾಗಿ ಬದುಕುತ್ತಾ ನಿಮ್ಮನ್ನು ಮರೆತರೆ ಆಗುವುದಿಲ್ಲ ಎಂಬ ಸತ್ಯವನ್ನು ನೀವು ಒಪ್ಪಿಕೊಂಡಿದ್ದೀರಿ. ಇದು ಕಟಕ ರಾಶಿಯವರಿಗೆ ಬಹಳ ದೊಡ್ಡ ಬದಲಾವಣೆ. ಈ ಬದಲಾವಣೆಯೇ ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯದ ಬಾಗಿಲನ್ನು ತೆರೆಯುತ್ತದೆ. ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದಲ್ಲಿ ತೀವ್ರ ಬದಲಾವಣೆಯ ವರ್ಷವಲ್ಲ, ಆದರೆ ಆಳವಾದ ಸ್ಥಿರತೆಯ ವರ್ಷ. ಭಾವನೆಗಳ ಮೇಲೆ ಆಧಾರಿತ ನಿರ್ಧಾರಗಳಿಂದ ಹೊರಬಂದು ಬುದ್ಧಿ ಮತ್ತು ಅನುಭವದ ಸಮತೋಲನದಿಂದ ಮುಂದುವರಿಯುವ ಕಾಲ. ಈಗ ಎರಡು ಸಾವಿರದ ಇಪ್ಪತ್ತಾರರ ಪ್ರಮುಖ ಗ್ರಹಗತಿಗಳತ್ತ ಗಮನಹರಿಸೋಣ. ಶನಿದೇವರು ಈ ವರ್ಷ ನಿಮ್ಮ ಒಂಬತ್ತನೇ ಮನೆಯಲ್ಲಿ ಸಂಚರಿಸುತ್ತಾರೆ. ಒಂಬತ್ತನೇ ಮನೆ ಅದೃಷ್ಟ, ಧರ್ಮ, ಜೀವನದ ದಿಕ್ಕು ಮತ್ತು ನಂಬಿಕೆಯ ಸಂಕೇತ. ಶನಿ ಇಲ್ಲಿದ್ದಾಗ ನೀವು ಕೇಳುವ ಪ್ರಶ್ನೆ ಒಂದೇ: ನಾನು ನಂಬಿದ ದಾರಿಯೇ ಸರಿಯೇ? ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಶನಿ ನಿಮ್ಮ ನಂಬಿಕೆಗಳನ್ನು ಪರೀಕ್ಷಿಸುತ್ತಾರೆ. ಆದರೆ ಇದು ನಷ್ಟದ ಪರೀಕ್ಷೆಯಲ್ಲ, ಪಕ್ವತೆಯ ಪರೀಕ್ಷೆ. ಹಠಾತ್ ಅದೃಷ್ಟ ಬರುವುದಿಲ್ಲ, ಆದರೆ ಶ್ರಮದಿಂದ ಗಳಿಸಿದ ಪ್ರತಿಯೊಂದು ಫಲವೂ ಶಾಶ್ವತವಾಗಿರುತ್ತದೆ. ತಂದೆಯ ಆರೋಗ್ಯ ಅಥವಾ ತಂದೆಯೊಂದಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ನೀವು ಹೆಚ್ಚು ಜವಾಬ್ದಾರಿಯಾಗಬೇಕಾದ ಸಂದರ್ಭಗಳು ಬರುತ್ತವೆ. ಗುರುಗ್ರಹದ ಸ್ಥಾನ ಕಟಕರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅತ್ಯಂತ ಮಹತ್ವದ್ದು. ವರ್ಷದ ಮೊದಲ ಭಾಗದಲ್ಲಿ ಗುರು ನಿಮ್ಮ ಹನ್ನೆರಡನೇ ಮನೆಯಲ್ಲಿರುತ್ತಾರೆ. ಇದು ಖರ್ಚು, ವಿದೇಶ, ಆಂತರಿಕ ಪರಿವರ್ತನೆಯ ಮನೆ. ಈ ಅವಧಿಯಲ್ಲಿ ನಿಮ್ಮ ಖರ್ಚುಗಳು ಹೆಚ್ಚಾಗಬಹುದು, ಆದರೆ ಅವು ವ್ಯರ್ಥ ಖರ್ಚುಗಳಲ್ಲ. ಶಿಕ್ಷಣ, ಚಿಕಿತ್ಸೆ, ಪ್ರಯಾಣ ಅಥವಾ ಭವಿಷ್ಯದ ಹೂಡಿಕೆಯ ರೂಪದಲ್ಲಿ ಈ ಖರ್ಚುಗಳು ಕಾಣಿಸಿಕೊಳ್ಳುತ್ತವೆ. ಜೂನ್ ನಂತರ ಗುರು ನಿಮ್ಮ ಲಗ್ನಕ್ಕೆ ಪ್ರವೇಶ ಮಾಡುತ್ತಾರೆ. ಇದು ಎರಡು ಸಾವಿರದ ಇಪ್ಪತ್ತಾರರ ದೊಡ್ಡ ತಿರುವು. ದೇವಗುರು ಲಗ್ನದಲ್ಲಿದ್ದಾಗ ನಿಮ್ಮ ವ್ಯಕ್ತಿತ್ವದಲ್ಲೇ ಬದಲಾವಣೆ ಕಾಣಿಸಿಕೊಳ್ಳುತ್ತದೆ. ಆತ್ಮವಿಶ್ವಾಸ, ಸ್ಪಷ್ಟತೆ ಮತ್ತು ನಿರ್ಧಾರ ಶಕ್ತಿ ಹೆಚ್ಚಾಗುತ್ತದೆ. ಜನರು ನಿಮ್ಮ ಮಾತು ಕೇಳಲು ಪ್ರಾರಂಭಿಸುತ್ತಾರೆ. ನೀವು ವರ್ಷಗಳಿಂದ ಅನುಭವಿಸಿದ್ದ ಅಸ್ಪಷ್ಟತೆ ನಿಧಾನವಾಗಿ ದೂರವಾಗುತ್ತದೆ.
ರಾಹು ಮತ್ತು ಕೇತುಗಳ ಪ್ರಭಾವ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕಟಕ ರಾಶಿಯವರಿಗೆ ಎಚ್ಚರಿಕೆಯ ಸಂದೇಶ ನೀಡುತ್ತದೆ. ರಾಹು ನಿಮ್ಮ ಎಂಟನೇ ಮನೆಯಲ್ಲಿ ಮತ್ತು ಕೇತು ಎರಡನೇ ಮನೆಯಲ್ಲಿ ಇರುತ್ತಾರೆ. ಎಂಟನೇ ಮನೆ ಅಪ್ರತೀಕ್ಷಿತ ಘಟನೆಗಳು, ಗುಪ್ತ ವಿಚಾರಗಳು ಮತ್ತು ಪರಿವರ್ತನೆಗಳ ಮನೆ. ಇಲ್ಲಿ ರಾಹು ಇದ್ದಾಗ ಹಠಾತ್ ಬದಲಾವಣೆಗಳು ಸಂಭವಿಸಬಹುದು. ಹಣಕಾಸು ಅಥವಾ ಸಂಬಂಧಗಳಲ್ಲಿ ಅಚ್ಚರಿಯ ತಿರುವುಗಳು ಬರಬಹುದು. ಕೇತು ಎರಡನೇ ಮನೆಯಲ್ಲಿರುವುದರಿಂದ ಮಾತಿನ ಮೇಲೆ ನಿಯಂತ್ರಣ ಅಗತ್ಯ. ಭಾವನೆಗಳ ಆಧಾರದ ಮೇಲೆ ಕಠಿಣ ಮಾತಾಡಿದರೆ ಸಂಬಂಧಗಳಿಗೆ ಧಕ್ಕೆಯಾಗಬಹುದು. ಮಂಗಳ ಗ್ರಹದ ಚಲನೆ ನಿಮ್ಮ ಜೀವನದಲ್ಲಿ ಧೈರ್ಯ ಮತ್ತು ಹೋರಾಟ ಶಕ್ತಿಯನ್ನು ಹೆಚ್ಚಿಸುತ್ತದೆ. ವಿಶೇಷವಾಗಿ ವರ್ಷದ ಮಧ್ಯಭಾಗದಲ್ಲಿ ನೀವು ನಿಮ್ಮ ಪರವಾಗಿ ನಿಲ್ಲಬೇಕಾದ ಸಂದರ್ಭಗಳು ಬರುತ್ತವೆ. ಕಟಕ ರಾಶಿಯವರು ಸಾಮಾನ್ಯವಾಗಿ ಸಂಘರ್ಷ ತಪ್ಪಿಸಲು ಯತ್ನಿಸುತ್ತಾರೆ. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಅಗತ್ಯವಿದ್ದರೆ ಸ್ಪಷ್ಟವಾಗಿ ಇಲ್ಲ ಎನ್ನುವ ಧೈರ್ಯವನ್ನು ಪಡೆಯುತ್ತೀರಿ. ಸೂರ್ಯನ ಸಂಚಾರಗಳು ನಿಮ್ಮ ಕುಟುಂಬ ಮತ್ತು ವೃತ್ತಿಜೀವನದಲ್ಲಿ ಜವಾಬ್ದಾರಿಗಳನ್ನು ಹೆಚ್ಚಿಸುತ್ತವೆ, ಆದರೆ ಅದಕ್ಕೆ ತಕ್ಕ ಗೌರವವೂ ಸಿಗುತ್ತದೆ. ಇದೀಗ ಹಣಕಾಸಿನ ವಿಷಯಕ್ಕೆ ಬರುವುದಾದರೆ, ಎರಡು ಸಾವಿರದ ಇಪ್ಪತ್ತಾರು ಕಟಕ ರಾಶಿಯವರಿಗೆ ಎಚ್ಚರಿಕೆಯ ವರ್ಷ. ದೊಡ್ಡ ಲಾಭದ ವರ್ಷವಲ್ಲ, ಆದರೆ ನಷ್ಟವನ್ನು ತಪ್ಪಿಸುವ ವರ್ಷ. ವರ್ಷದ ಮೊದಲ ಭಾಗದಲ್ಲಿ ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆಯಿದೆ. ಸಾಲ, ಆರೋಗ್ಯ ಅಥವಾ ಕುಟುಂಬ ಸಂಬಂಧಿತ ಖರ್ಚುಗಳು ಕಾಣಿಸಿಕೊಳ್ಳಬಹುದು. ಜೂನ್ ನಂತರ ಆದಾಯದಲ್ಲಿ ನಿಧಾನವಾದ ಸ್ಥಿರತೆ ಬರುತ್ತದೆ. ಈ ವರ್ಷ ನೀವು ಹಣವನ್ನು ಉಳಿಸುವುದನ್ನು ಕಲಿಯುತ್ತೀರಿ. ಶಾರ್ಟ್ಕಟ್ ಮೂಲಕ ಲಾಭ ಪಡೆಯುವ ಯತ್ನಗಳನ್ನು ತಪ್ಪಿಸುವುದು ಬಹಳ ಮುಖ್ಯ. ಹಳೆಯ ಸಾಲಗಳನ್ನು ಕ್ರಮೇಣ ತೀರಿಸುವುದು ನಿಮ್ಮ ಪ್ರಮುಖ ಗುರಿಯಾಗಿರಬೇಕು. ವೃತ್ತಿ ಮತ್ತು ಉದ್ಯೋಗದ ವಿಚಾರದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಕಟಕ ರಾಶಿಯವರಿಗೆ ಒಳಗಿನಿಂದ ಬೆಳೆಯುವ ವರ್ಷ. ಕೆಲಸ ಬದಲಾವಣೆ ತಕ್ಷಣ ಆಗದಿದ್ದರೂ ಕೆಲಸದ ಸ್ವರೂಪದಲ್ಲಿ ಬದಲಾವಣೆ ಕಾಣಿಸಿಕೊಳ್ಳುತ್ತದೆ. ಜವಾಬ್ದಾರಿಗಳು ಹೆಚ್ಚಾಗಬಹುದು, ಆದರೆ ಅದೇ ಮುಂದಿನ ವರ್ಷದ ಪ್ರಗತಿಗೆ ಬುನಾದಿಯಾಗುತ್ತದೆ. ಸರ್ಕಾರಿ ಅಥವಾ ಸ್ಥಿರ ಉದ್ಯೋಗದಲ್ಲಿರುವವರಿಗೆ ನಿಧಾನವಾದ ಆದರೆ ಭದ್ರವಾದ ಪ್ರಗತಿ ಸಿಗುತ್ತದೆ. ವ್ಯಾಪಾರ ಮಾಡುವವರು ಹೊಸ ಪಾಲುದಾರಿಕೆ ಆರಂಭಿಸುವ ಮುನ್ನ ಹೆಚ್ಚು ಯೋಚಿಸಬೇಕು. ಎಲ್ಲಾ ಒಪ್ಪಂದಗಳು ಬರವಣಿಗೆಯಲ್ಲಿ ಇರಲಿ. ವಿವಾಹ ಮತ್ತು ಪ್ರೇಮ ಜೀವನದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಭಾವನಾತ್ಮಕ ವರ್ಷ. ಈಗಾಗಲೇ ವಿವಾಹವಾದವರಿಗೆ ಪರಸ್ಪರ ಅರ್ಥಮಾಡಿಕೊಳ್ಳುವ ಅಗತ್ಯ ಹೆಚ್ಚಾಗುತ್ತದೆ. ಮಾತುಕತೆ ಇಲ್ಲದಿದ್ದರೆ ದೂರವಾಗುವ ಸಾಧ್ಯತೆಯಿದೆ. ಜೂನ್ ನಂತರ ಸಂಬಂಧಗಳಲ್ಲಿ ಸುಧಾರಣೆ ಕಾಣಿಸಿಕೊಳ್ಳುತ್ತದೆ. ಅವಿವಾಹಿತರಿಗೆ ಸಂಬಂಧಗಳು ಆರಂಭವಾಗಬಹುದು, ಆದರೆ ಆತುರದ ನಿರ್ಧಾರ ತೆಗೆದುಕೊಳ್ಳಬೇಡಿ. ಈ ವರ್ಷ ನಿಮಗೆ ಭಾವನಾತ್ಮಕ ಭದ್ರತೆ ಮುಖ್ಯವಾಗುತ್ತದೆ. ಕುಟುಂಬ ಮತ್ತು ಗೃಹಜೀವನದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಜವಾಬ್ದಾರಿಯ ವರ್ಷ. ಕುಟುಂಬದ ಹಿರಿಯರ ಆರೋಗ್ಯದ ಬಗ್ಗೆ ಗಮನಹರಿಸಬೇಕಾಗ ಬರಬಹುದು. ಮನೆ ಬದಲಾವಣೆ, ಮನೆ ನವೀಕರಣ ಅಥವಾ ಆಸ್ತಿ ಸಂಬಂಧಿತ ವಿಚಾರಗಳು ವರ್ಷದ ಎರಡನೇ ಭಾಗದಲ್ಲಿ ಚರ್ಚೆಗೆ ಬರಬಹುದು. ನಿಮ್ಮ ಅಭಿಪ್ರಾಯಕ್ಕೆ ಕುಟುಂಬದಲ್ಲಿ ಹೆಚ್ಚು ಮೌಲ್ಯ ಸಿಗಲು ಪ್ರಾರಂಭಿಸುತ್ತದೆ.
ಇದೀಗ ವಿಶೇಷವಾಗಿ ಕಟಕ ರಾಶಿಯ ಮಹಿಳೆಯರ ಬಗ್ಗೆ ಮಾತನಾಡೋಣ. ಗೃಹಿಣಿಯರಾಗಿರಲಿ ಅಥವಾ ಉದ್ಯೋಗದಲ್ಲಿರವರಾಗಿರಲಿ, ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಆತ್ಮಬಲವನ್ನು ಮರುಕಂಡುಕೊಳ್ಳುವ ವರ್ಷ. ನೀವು ಯಾವಾಗಲೂ ಎಲ್ಲರಿಗಾಗಿ ತ್ಯಾಗ ಮಾಡಿದವರು. ಈ ವರ್ಷ ನಿಮ್ಮ ಅಗತ್ಯಗಳಿಗೂ ಜಾಗ ಕೊಡಲು ಕಲಿಯುತ್ತೀರಿ. ಮನೆಯೊಳಗಿನಿಂದಲೇ ಸಣ್ಣ ಕೆಲಸ ಅಥವಾ ಆದಾಯ ಮೂಲ ಆರಂಭಿಸಲು ಆಲೋಚನೆ ಇದ್ದರೆ ವರ್ಷದ ಎರಡನೇ ಭಾಗ ಉತ್ತಮವಾಗಿದೆ. ಆದರೆ ನಿಮ್ಮ ಶ್ರಮವನ್ನು ಎಲ್ಲರಿಗೂ ತೋರಿಸಬೇಕೆಂಬ ಅಗತ್ಯವಿಲ್ಲ. ಶನಿ ನಿಮ್ಮ ಕೆಲಸಕ್ಕೆ ಸಮಯದೊಂದಿಗೆ ಗೌರವ ಕೊಡುತ್ತಾರೆ. ಆರೋಗ್ಯದ ವಿಷಯದಲ್ಲಿ ವರ್ಷದ ಮೊದಲ ಭಾಗದಲ್ಲಿ ಮಾನಸಿಕ ಒತ್ತಡ ಮತ್ತು ನಿದ್ರೆ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಹೊಟ್ಟೆ, ಜೀರ್ಣಕ್ರಿಯೆ ಮತ್ತು ಹೃದಯ ಸಂಬಂಧಿತ ತೊಂದರೆಗಳ ಬಗ್ಗೆ ಎಚ್ಚರಿಕೆ ಅಗತ್ಯ. ಜೂನ್ ನಂತರ ದೈಹಿಕ ಚಟುವಟಿಕೆ, ಯೋಗ ಅಥವಾ ನಡೆಯುವ ಅಭ್ಯಾಸದಿಂದ ಆರೋಗ್ಯದಲ್ಲಿ ಸುಧಾರಣೆ ಕಾಣಿಸಿಕೊಳ್ಳುತ್ತದೆ. ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ವಿಶ್ರಾಂತಿ ಬಹಳ ಮುಖ್ಯ. ವಿದೇಶ ಯೋಗ ಮತ್ತು ಪ್ರಯಾಣದ ವಿಚಾರದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಕಟಕ ರಾಶಿಯವರಿಗೆ ಅವಕಾಶಗಳಿವೆ. ವಿಶೇಷವಾಗಿ ವರ್ಷದ ಮೊದಲಾರ್ಧದಲ್ಲಿ ವಿದೇಶ ಪ್ರಯಾಣ ಅಥವಾ ವಿದೇಶ ಸಂಬಂಧಿತ ಕೆಲಸದ ಅವಕಾಶಗಳು ಕಾಣಿಸಿಕೊಳ್ಳಬಹುದು. ಜೂನ್ ನಂತರ ದೀರ್ಘಾವಧಿಯ ವಿದೇಶ ಯೋಜನೆಗಳು ಸ್ಪಷ್ಟವಾಗುತ್ತವೆ. ದಾಖಲೆ ಮತ್ತು ಕಾನೂನು ವಿಚಾರಗಳಲ್ಲಿ ನಿರ್ಲಕ್ಷ್ಯ ಮಾಡಬೇಡಿ. ಈ ವರ್ಷದಲ್ಲಿ ಕೆಲವು ಪ್ರಮುಖ ದಿನಾಂಕಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಹಣಕಾಸು ನಿರ್ಧಾರಗಳಲ್ಲಿ ಎಚ್ಚರಿಕೆ ಅಗತ್ಯ. ಜೂನ್ ನಂತರ ಹೊಸ ಆರಂಭಗಳಿಗೆ ಅನುಕೂಲ. ಸೆಪ್ಟೆಂಬರ್ ತಿಂಗಳು ಸಂಬಂಧಗಳಲ್ಲಿ ಸ್ಪಷ್ಟತೆ ತರುವ ಸಮಯ. ಡಿಸೆಂಬರ್ ಅಂತ್ಯದ ವೇಳೆಗೆ ನೀವು ಭಾವನಾತ್ಮಕವಾಗಿ ಹೆಚ್ಚು ಬಲಿಷ್ಠನಾಗಿರುವುದನ್ನು ಅನುಭವಿಸುತ್ತೀರಿ. ಗ್ರಹಾಧಾರಿತ ಪರಿಹಾರಗಳ ಬಗ್ಗೆ ಮಾತನಾಡುವುದಾದರೆ, ಕಟಕ ರಾಶಿಯ ಅಧಿಪತಿ ಚಂದ್ರ. ಪ್ರತಿದಿನ ಬೆಳಗ್ಗೆ ಸ್ವಲ್ಪ ಸಮಯ ಶಾಂತ ಮನಸ್ಸಿನಿಂದ ಕುಳಿತು ನಿಮ್ಮ ಮನಸ್ಸನ್ನು ಸ್ಥಿರಪಡಿಸುವ ಅಭ್ಯಾಸ ಮಾಡಿ. ಸೋಮವಾರ ಸ್ವಚ್ಛತೆ ಮತ್ತು ಸರಳ ಆಹಾರ ಪಾಲಿಸುವುದು ಮನಸ್ಸಿಗೆ ಶಾಂತಿ ನೀಡುತ್ತದೆ. ಶನಿವಾರ ಸೇವಾ ಕಾರ್ಯಗಳು ಮಾಡುವುದರಿಂದ ಶನಿಯ ಪ್ರಭಾವ ಸೌಮ್ಯವಾಗುತ್ತದೆ. ನೀರಿನ ದಾನ ಅಥವಾ ಬಡವರಿಗೆ ಆಹಾರ ನೀಡುವುದು ಮಾನಸಿಕ ನೆಮ್ಮದಿಗೆ ಸಹಾಯಕ. ಕಟಕ ರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದಲ್ಲಿ ಗದ್ದಲವಾದ ವರ್ಷವಲ್ಲ. ಇದು ಮೌನವಾಗಿ ನಿಮ್ಮನ್ನು ಬಲಿಷ್ಠನಾಡಿಸುವ ವರ್ಷ. ನೀವು ಎಲ್ಲವನ್ನೂ ತಕ್ಷಣ ಬದಲಾಯಿಸುವುದಿಲ್ಲ, ಆದರೆ ನಿಮ್ಮೊಳಗಿನ ಅಸ್ಥಿರತೆಯನ್ನು ಕ್ರಮೇಣ ನಿವಾರಿಸುತ್ತೀರಿ. ಭಾವನೆಗಳ ಮೇಲೆ ಬದುಕುವ ನೀವು ಈಗ ಭಾವನೆ ಮತ್ತು ಬುದ್ಧಿಯ ಸಮತೋಲನವನ್ನು ಕಲಿಯುತ್ತೀರಿ. ಗಾಬರಿಯಾಗಬೇಡಿ. ನೀವು ನಿಧಾನವಾಗಿ ಸಾಗಿದರೂ ಸರಿಯಾದ ದಿಕ್ಕಿನಲ್ಲಿ ಸಾಗುತ್ತಿದ್ದೀರಿ. ಎರಡು ಸಾವಿರದ ಇಪ್ಪತ್ತಾರರ ಅಂತ್ಯದ ವೇಳೆಗೆ ನೀವು ನಿಮ್ಮ ಜೀವನದ ಮೇಲೆ ಹೆಚ್ಚು ಹಿಡಿತ ಹೊಂದಿರುವುದನ್ನು ಸ್ಪಷ್ಟವಾಗಿ ಅನುಭವಿಸುತ್ತೀರಿ. ಶುಭಂ ಭವತು.